ನಾನೇನು ಹಾಕೊಳ್ಳೋದು ಇಲ್ಲ ಇವಾಗ.
ಸರ್, ಬಾಲಿವುಡ್ ಇಂದ ನೀವು ಕರೆಸ್ತು ಇಂಟ್ರೊಡ್ಯೂಸ್ ಮಾಡದೇ ಇರುವಂತ ಸೆಲೆಬ್ರಿಟಿಗಳೇ ಇಲ್ಲ, ಸಾಕಷ್ಟು ಸಾಲು ಸಾಲು ಕಲಾವಿದರಿದ್ದಾರೆ. ಅದರಲ್ಲೂ ಸಂಜಯ್ ದತ್ ಅಂತ ಕಲಾವಿದರು ನಿಮ್ಮೊಟ್ಟಿಗೆ ಆಫ್ಟರ್ ಲಾಂಗ್ ಟೈಮ್ ಆಕ್ಟ್ ಮಾಡ್ತಾರೆ ಕೆ ಡಿ ಸಿನಿಮಾದಲ್ಲಿ. ಏನ್ ಹೇಗೆ ಅನ್ಸುತ್ತೆ ಸರ್?
ಅವ್ರಿಗೆ ಆಲ್ರೆಡಿ ಪರಿಚಯ ಆಯ್ತು ನಮಗೆ, ಅವ್ರಿಗೆ ಚಿಕ್ಕ ಪರಿಚಯ ಆಯ್ತು. ನಾವು ಇದರಲ್ಲಿ ಎಲ್ಲಿ ಬ್ಯಾಂಕಾಕ್ ಪಟಾಯದಲ್ಲಿ ಒಂದ್ಸರಿ ಮೀಟ್ ಮಾಡಿದ್ವಿ. ನಾನು ಅಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀನಿ ಅಂತ ಗೊತ್ತು. ಅವ್ರು ಕಳಿಸ್ಬಿಟ್ಟು ನನ್ನ ಕ್ಯಾರವನ್ ಕೊಟ್ಬಿಟ್ಟು ಹೊರಟೋದ್ರು, ಯಾರ ಕ್ಯಾರವನ ಯೂಸ್ ಬರೋ ಅಂತ. ಸೊ ಆ ಥರ ಒಂದು ಚಿಕ್ಕ ಪರಿಚಯ ಆಯ್ತು. ಅವ್ರ ಫಾದರ್ಗೆ ನಮ್ಮ ಫಾದರ್ಗೆ ಪರಿಚಯ ಆಯ್ತು. ಸೊ ಆ ಥರ ಒಂದು ಚಿಕ್ಕ ಆಲ್ರೆಡಿ ಎಲ್ಲೋ ಒಂದ್ ಕಡೆ ಗೊತ್ತು ಅನ್ನೋ ಒಂದು ಇದಿತ್ತು. ಸೊ ಎದುರುಗಡೆ ಎದುರುಗಡೆ ಜಾಸ್ತಿ ಇರಲಿಲ್ವ ಅದು. ಇನ್ ಮಿಕ್ಕಿದ್ ಗೊತ್ತಲ್ಲ, ಪ್ರೇಮ್ ಪಿಕ್ಚರ್ ಅದು, ಎಲ್ಲರೂ ಇರ್ತಾರೆ, ನಾವು ಇದ್ವಿ ಅಷ್ಟೇ ಅಲ್ಲಿ.
ಸರ್, ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ನೀವು ಹೇಳುವಂತ ಒಂದು ಮಾತು, ಸ್ಟಾರ್ಗಳು ವರ್ಷಕ್ಕೆ ಎರಡು ಸಿನಿಮಾ ಮಾಡ್ಬೇಕು ಅಂತ ತಪ್ಪು. ಯಶ್, Darshan ಅವರೆಲ್ಲ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಮಾಡಿದ್ರೆ ಅವ್ರ ವ್ಯಾಲ್ಯೂ ಹೊರಟೋಗುತ್ತೆ ಅಂತ ದೊಡ್ಡ ಮಟ್ಟಕ್ಕೆ ಸುದ್ದಿ ಆಗಿದೆ ಅದು.
ಸಾಕ್ ಸಾಕ್.
ದೊಡ್ಡ ಮಟ್ಟಕ್ಕೆ ವೈಬ್ರೇಷನ್ ಕ್ರಿಯೇಟ್ ಆಗಿದೆ ಪಾಪ ಫ್ಯಾನ್ಸ್.
ಇಲ್ಲ, ಯಾರು ಮನೆ ಕೂತ್ರೆ ಇಷ್ಟಪಡ್ತಾರೆ, ಅವ್ರೇನು ಇಷ್ಟಪಡೋದು ಬೇಕು. ಅವ್ರೊಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿದೆ. ಯಶ್ ಒಂದು ಬ್ರ್ಯಾಂಡ್ ಇವಾಗ. ಅವ್ನು ತಿಂಗಳಿಗೆ ಒಂದು ಸಿನಿಮಾ ಮಾಡೋಕ್ಕಾಗಲ್ಲ, ಕೆ ಜಿ ಎಫ್ ಕಾಂಪೀಟ್ ಮಾಡ್ಬೇಕು, ಆಲ್ ಓವರ್ ವರ್ಲ್ಡ್ ರೀಚ್ ಆಗಬೇಕು.
ಸಾಕ್ ಸಾಕ್ ಸಾಕ್. ಅಣ್ಣ, ಸಾಕು ಸಾಕ್.
ನಾವು ಅದೇ ತರ ಎಕ್ಸ್ಪೆಕ್ಟ್ ಮಾಡ್ತೀವಿ, ಕೆ ಜಿ ಎಫ್ ಗಿಂತ ಮೇಲೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತೀವಿ. ಸೊ ನಾಳೆ ಪುಸ್ತಕ ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲರೂ, ಅದ್ರ ಹಿಂದಿನ ಅದಕ್ಕೆ ಹಾಕೊಂಡು ಅಲ್ವಾ?
ಇರಾಕ ಇರಕ.
ಕನ್ನಡ ಇಂಡಸ್ಟ್ರಿ ಮೇಲೆ ಕೆತ್ತೋಗೋರು ಯಾರಾದ್ರೂ ಏನಂತೆ, ಅದು ಯಶ್ ಆಗ್ಲಿ, Darshan ಆಗ್ಲಿ, ಸುದೀಪ್ ಆಗ್ಲಿ, ಸಿನಿಮಾ ಇಂಡಸ್ಟ್ರಿನ ಹಿಂಗೆ ಎತ್ಕೊಂಡು ಹೋಗ್ತಾ ಇರ್ಬೇಕು ಮೇಲೆ ಅಷ್ಟೇ.
Only one person who told that fact, sir. ಎಲ್ಲರೂ ವರ್ಷಕ್ಕೆ ಸುಮಾರು ಸಿನಿಮಾ ಮಾಡಲಿ ಅನ್ನುವಂಥ ನಿರೀಕ್ಷೆಯಲ್ಲಿ ಅಪೋಸಿಟ್ ಆಗಿ ಒಂದು ಕೌಂಟರ್ ಕೊಟ್ಟಂತವ್ರು. ಅಂದ್ರೆ it's all about knowledge ಅಲ್ಲ.
ನಾವು ಫ್ಯಾಕ್ಟ್ ಮಾತಾಡ್ಬೇಕಷ್ಟೇ, ಇರೋದನ್ನ ಮಾತಾಡ್ಬೇಕು. ನಾವು ಬೇರೆ ನಮಗೋಸ್ಕರ ಮಾತಾಡೋದಲ್ಲ. ಇಂಡಸ್ಟ್ರಿ ಅಂತ ಬಂದಾಗ ಇಂಡಸ್ಟ್ರಿ ಪರ ಮಾತಾಡ, ಒಂದಾಗಿ ಮಾತಾಡ್ಬೇಕು. ನಾನು ನನಗೋಸ್ಕರ ಮಾತಾಡೋದು ಅಲ್ವೇ ಅಲ್ಲ. ಈಗ ನಾನೇ ಹತ್ತು ಸಿನಿಮಾ ನನ್ನ ಕಡೆ ನಾವು ಮಾಡ್ತೀನಿ ಅಂತ, ನನಗೆ ಮಾರ್ಕೆಟ್ ಇಲ್ಲ ಅಂತೀರಾ, ನಿಮ್ಮ ಪಿಕ್ಚರ್ ದುಡ್ಡು ಮಾಡಲ್ಲ ಅಂತೀರಾ, ಕೊಡಲ್ಲ. ಸಿಂಪಲ್ ತನ್ನದು. ಮಾರ್ಕೆಟ್ ಇದ್ದಿದ್ದ ದಿವಸ ಇತ್ತು ಅಲ್ವಾ? ಸೊ ಆಲ್ ಡಿಪೆಂಡ್ಸ್. ಒಂದು ಸಿನಿಮಾ ಇಟ್ಟಾರೆ ಮತ್ತೆ ಹತ್ತು ಸಿನಿಮಾ ಬರುತ್ತೆ ಹಿಂದೆ. ಹಂಗೆ ಜನಕ್ಕೆ ಬೇಕಲ್ವಾ? ಒಂದು ಥಿಯೇಟರ್ ಒಳಗೆ ಹೋಗ್ಬೇಕು, ಯಾವ ಹೋಟ್ಲಿಗೆ ಹೋಗ್ತೀರಾ ನೀವು ತಿನ್ನೋದಕ್ಕೆ? ನೀವು ಇಷ್ಟ ಆಗಿದ್ದು ಹೋಟ್ಲ್ ತಿನ್ನೋತೀರಾ, ಅದ್ರ ಪಕ್ಕದಲ್ಲಿ ಹತ್ತು ಹೋಟ್ಲ್ ಇರುತ್ತೆ, ಯಾಕೆ ಹೋಗಲ್ಲ ನೀವು? ಅವ್ನು ಯಾವ ಥರ ಬಂದು ನಾನು ಹೋಟ್ಲಿಗೆ ಬಂದಿಲ್ಲ ಅಂತ ಹೇಳ್ತಾನೆ ನಿಮಗೆ? ಹೇಳಿದಾನ? ಇಲ್ಲ ತಾನೆ? ಹಂಗೆ ಅದು ಯಾವ ಸಿನಿಮಾ ಚೆನ್ನಾಗಿದೆ ಅವ್ನು ನುಗ್ಕೊಂಡು ಹೋಗ್ತಾರೆ. ಬಟ್ ಬೆಂಗಳೂರಲ್ಲಿ ಒಂದು ನಮ್ಗೆ ಯಾವಾಗ ಇದ್ದಿದ್ದು ಕಾಂಪಿಟೇಷನ್ ಅವಾಗ competition all the time five language.